ಎಲ್ಲರಿಗೂ ನಮಸ್ಕಾರ. ಲೈಫ್ ಟು ಲರ್ನ್ ಚಾನಲ್ಗೆ ಸ್ವಾಗತ. ಮಾಘ ಮಾಸದಲ್ಲಿ ಮಾಘ ಮಾಸ ಮಹಾತ್ಮೆಯನ್ನು ಪಾರಾಯಣ ಮಾಡ್ತಿದ್ದೇವೆ. ಅಧ್ಯಾಯ 9ರಲ್ಲಿ ವಸಿಷ್ಠರು ಹೇಗೆ ಮಾಘ ಮಾಸದ ಸ್ನಾನ ಜಪತಪಾದಿಯನ್ನು ಆಚರಿಸಿದ್ರಿಂದ ಯಮಲೋಕದಿಂದ ಪುಷ್ಕರ ಎಂಬ ಬ್ರಾಹ್ಮಣ ಮರಳಿ ಭೂಲೋಕಕ್ಕೆ ಬಂದ ಅನ್ನುವಂತಹ ವೃತ್ತಾಂತವನ್ನು ದಿಲೀಪರಾಜನಿಗೆ ವಿವರಿಸ್ತಾ ಇದ್ರು. ಇಂದು 10ನೇ ಅಧ್ಯಾಯವನ್ನು ಪಾರಾಯಣ ಮಾಡೋಣ. ಅಥ ಪದ್ಮಪುರಾಣೇ ಮಾಘಮಾಸ ಮಹಾತ್ಮೆ ದಶಮೋಧ್ಯಾಯ. ಈ ಒಂದು ಅಧ್ಯಾಯದಲ್ಲಿ ನಮ್ಮ ಜೀವನದಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರುವಂತಹ ಸಾಕಷ್ಟು ವಿಷಯಗಳನ್ನು ಹೇಳಲಾಗಿದೆ. ದಯವಿಟ್ಟು ಸ್ಕಿಪ್ ಮಾಡ್ದೇನೆ ಪೂರ್ತಿಯಾಗಿ ಕೇಳಿ. ವಸಿಷ್ಠರು ದಿಲೀಪರಾಜನಿಗೆ ಈ ರೀತಿಯಾಗಿ ಹೇಳ್ತಾ ಇದ್ದಾರೆ. ಹೂವು ಅರಳಿದ ಕೂಡಲೇ ಪರಿಮಳ ಬೀರುತ್ತದೆ, ಅದಕ್ಕೆ ಯಾರೂ ಕಲಿಸಬೇಕಾದಂತಹ ಅಗತ್ಯವಿಲ್ಲ, ಅದು ಪ್ರಕೃತಿ ಸಹಜವಾದದ್ದು. ಅದೇ ರೀತಿ ಮೃಗಶೃಂಗನು ತನ್ನ ಬಾಲ್ಯದಿಂದಲೂ ಸಹ ಹರಿನಾಮ ಸ್ಮರಣೆಯನ್ನು ಮಾಡ್ತಾ ಶ್ರೀಹರಿಯ ಪರಮ ಭಕ್ತನಾಗಿದ್ದ. ಆತನಿಗೆ 5 ವರ್ಷ ವಯಸ್ಸಾಗುತ್ತಿದ್ದ ಹಾಗೆ ವಿದ್ಯಾಭ್ಯಾಸಕ್ಕಾಗಿ ಗುರುಕುಲಕ್ಕೆ ಕಳುಹಿಸಿದ್ರು. ಅಲ್ಲಿ ಸಕಲ ಶಾಸ್ತ್ರಗಳನ್ನು ಶ್ರದ್ಧಾಭಕ್ತಿಯಿಂದ ಕಲಿತಾ ಗುರುಗಳ ಮನ್ನಣೆಯನ್ನು ಪಡೆದು ಪಾಂಡಿತ್ಯವನ್ನು ಪಡೆದುಕೊಂಡಿದ್ದನು. ನಂತರ ತನ್ನ ವಿದ್ಯಾಭ್ಯಾಸವನ್ನು ಮುಗಿಸಿ ತಂದೆ ತಾಯಿಯ ಆಶೀರ್ವಾದವನ್ನು ಪಡೆದು ದೇಶ ಸಂಚಾರವನ್ನು ಕೈಗೊಂಡು ಅನೇಕ ತೀರ್ಥಕ್ಷೇತ್ರಗಳಿಗೆ ಭೇಟಿಯನ್ನು ಕೊಟ್ಟು ಪವಿತ್ರ ನದಿಗಳಲ್ಲಿ ಸ್ನಾನವನ್ನು ಮಾಡಿ ಅನೇಕ ಋಷಿಮುನಿಗಳ ಆಶೀರ್ವಾದವನ್ನು ಪಡೆದುಕೊಂಡಿದ್ದ. ಮಾಘ ಮಾಸದಲ್ಲಿ ಮಾಘ ಸ್ನಾನದ ಆಚರಣೆಗಳನ್ನು ಮಾಡಿ ಅತಿಯಾದ ಪುಣ್ಯವನ್ನು ಗಳಿಸಿದ್ದನು. ಮಗ ದೇಶ ಸಂಚಾರವನ್ನು ಮುಗಿಸಿ ಬಂದ ನಂತರ ಆತನ ಮಾತಾಪಿತೃಗಳು ತಕ್ಕ ಕನ್ಯೆಯೊಡನೆ ಆತನ ವಿವಾಹವನ್ನು ಮಾಡೋದಿಕ್ಕೆ ನಿಶ್ಚಯಿಸ್ತಾರೆ. ಆಗ ಮೃಗಶೃಂಗನು ಸುಶೀಲೆಯನ್ನೇ ತಾನು ಮದುವೆಯಾಗುವುದಾಗಿಯೂ ತನ್ನ ಮನದ ಆಸೆಯನ್ನು ವ್ಯಕ್ತಪಡಿಸ್ತಾನೆ. ತಂದೆ ತಾಯಿಗಳು ತುಂಬು ಹೃದಯದಿಂದ ವಿಜೃಂಭಣೆಯಾಗಿ ಒಂದು ಶುಭ ಮುಹೂರ್ತದಲ್ಲಿ ಅವರಿಬ್ಬರ ಮದುವೆಯನ್ನು ಮಾಡಿ ಮುಗಿಸಿದ್ರು. ಅದೇ ಸಂದರ್ಭದಲ್ಲಿಯೇ ಸುಶೀಲೆಯ ಆ ಇಬ್ಬರು ಸ್ನೇಹಿತೆಯರು ಸಹ ಮೃಗಶೃಂಗನ ಬಳಿ ಬಂದು ತಮ್ಮನ್ನು ಸುಶೀಲೆಯಂತೆಯೇ ಮದುವೆಯಾಗಬೇಕಂತ ಕೇಳ್ಕೊಳ್ತಾರೆ. ಅದನ್ನು ಕೇಳಿ ಮೃಗಶೃಂಗನಿಗೆ ತುಂಬ ವಿಚಿತ್ರ ಅಂತ ಅನಿಸುತ್ತೆ. ಅದು ಹೇಗೆ ಸಾಧ್ಯ, ನಾನು ಸುಶೀಲೆಯನ್ನು ಒಪ್ಪಿ ಮದುವೆಯಾಗಿದ್ದೇನೆ ಅಂತ ಹೇಳ್ತಾನೆ. ಆಗ ಸುಶೀಲೆಯನ್ನ ಮದುವೆಯಾಗಿರೋ ರೀತಿನೇ ನಮ್ಮನ್ನು ಮದುವೆಯಾಗಬೇಕಂತ ತೀವ್ರವಾಗಿ ಹಠವನ್ನು ಹಿಡಿತಾರೆ. ಆಗ ಮೃಗಶೃಂಗ, ಒಬ್ಬ ವ್ಯಕ್ತಿಯು ಯಾವಾಗಲೂ ಏಕಪತ್ನಿ ವ್ರತಸ್ಥನಾಗಿರಬೇಕು, ಅದು ಹೇಗೆ 3 ಜನರನ್ನ ಮದುವೆಯಾಗೋದಕ್ಕೆ ಸಾಧ್ಯ ಅಂತ ಹೇಳ್ತಾನೆ. ಅದಕ್ಕೆ ಪ್ರತಿಕ್ರಿಯೆಯಾಗಿ ಆ ಕನ್ಯೆಯರು, ಯಾಕೆ ಸಾಧ್ಯವಿಲ್ಲ? ಒಬ್ಬ ವ್ಯಕ್ತಿಯು 2 ರಿಂದ 3 ಜನ ಕನ್ಯೆಯರನ್ನ ಮದುವೆಯಾಗಲು ಶಾಸ್ತ್ರದಲ್ಲಿ ಸಮ್ಮತಿ ಇದೆಯಲ್ಲ, ದಶರಥ 3 ಜನರನ್ನ ಮದುವೆಯಾಗಿರಲಿಲ್ವೇ? ಕೃಷ್ಣನಿಗೆ ಅಷ್ಟಪತ್ನಿಯರು, ಇನ್ನು ಪರಮೇಶ್ವರನಿಗೆ ಗಂಗೆ ಗೌರಿ ಇಬ್ಬರೂ ಇರಲಿಲ್ಲವೇ? ಅವರ್ಯಾರಿಗೂ ಇಲ್ಲದ ಅಭ್ಯಂತರ ನಿನಗಿದೆಯೇ ಅಂತ ಹೇಳ್ತಾ ಆ ಕನ್ಯೆಯರು ಮೃಗಶೃಂಗನನ್ನ ಸುತ್ತುವರಿತಾರೆ. ಅವರ ಈ ಮಾತಿಗೆ ಮೃಗಶೃಂಗನಿಂದ ಉತ್ತರವೇ ಬರೋದಿಲ್ಲ. ಮದುವೆಯ ಸಂಭ್ರಮಕ್ಕೆ ಬಂದಿದ್ದಂತಹ ಋಷಿಮುನಿಗಳು ಕೂಡ ಮೃಗಶೃಂಗ ಆಕ್ಷೇಪಿಸಬೇಡ, ಈ ಇಬ್ಬರು ಕನ್ಯೆಯರ ಅಭೀಷ್ಟವನ್ನ ನೆರವೇರಿಸು, ಅವರು ದುಃಖಪಟ್ಟಲ್ಲಿ ನಿನಗೆ ಶುಭವಾಗೋದಿಲ್ಲ, ಆದರೂ ಇಂತಹ ಘಟನೆಗಳು ಅನೇಕ ನಡೆದಿವೆ ಅಂತ ಹೇಳ್ತಾರೆ. ಹಿರಿಯರೆಲ್ಲರ ಅಭಿಮತದಂತೆ ಮೃಗಶೃಂಗ ಆ ಇಬ್ಬರು ಕನ್ಯೆಯರನ್ನು ಸಹ ವಿವಾಹವಾದನು. ಈ ರೀತಿಯಾಗಿ ವಸಿಷ್ಠರು ದಿಲೀಪರಾಜನಿಗೆ ಮೃಗಶೃಂಗನ ವೃತ್ತಾಂತವನ್ನು ವಿವರಿಸ್ತಾ ಇರ್ತಾರೆ. ಆಗ ದಿಲೀಪರಾಜ, ಮಹರ್ಷಿಗಳೇ, ವಿವಾಹದಲ್ಲಿ ಎಷ್ಟು ವಿಧ ಅವನ್ನ ತಿಳಿಸಿ ನನ್ನ ಸಂದೇಹವನ್ನ ನಿವಾರಿಸಿ ಅಂತ ಪ್ರಾರ್ಥನೆಯನ್ನು ಮಾಡ್ತಾನೆ. ಆಗ ವಸಿಷ್ಠರು, ದಿಲೀಪರಾಜ, ವಿವಾಹದ ವಿಧಗಳು ಮತ್ತು ಅವುಗಳ ವಿವರವನ್ನು ಹೇಳ್ತೇನೆ, ಸಾವಧಾನ ಚಿತ್ತವಾಗಿ ಕೇಳು ಅಂತ ವಿವಾಹದ ವಿಧಗಳನ್ನು ಹೇಳೋದಕ್ಕೆ ಪ್ರಾರಂಭ ಮಾಡಿದ್ರು. ಶಾಸ್ತ್ರದ ಪ್ರಕಾರವಾಗಿ 8 ವಿಧವಾದಂತಹ ವಿವಾಹ ವಿಧಾನಗಳು ಇದೆ. ಮೊದಲನೆಯದಾಗಿ ಬ್ರಾಹ್ಮಣ ಕನ್ಯೆಯನ್ನು ಸುಂದರವಾಗಿ ಅಲಂಕರಿಸಿ ವರನನ್ನು ಕರೆಸಿ ಮಾಡುವಂತಹ ವಿವಾಹಕ್ಕೆ ಬ್ರಾಹ್ಮ್ಯ ಎಂದು ಹೇಳ್ತಾರೆ. ಎರಡನೆಯದಾಗಿ ಯಜ್ಞಾಚರಣೆಯ ಸಮಯದಲ್ಲಿ ವಧುವನ್ನು ಕೊಟ್ಟು ಮಾಡುವಂತಹ ವಿವಾಹಕ್ಕೆ ದೈವ ಎಂದು ಹೆಸರು. ಮೂರನೆಯದು ವರನಿಂದ 2 ಗೋವುಗಳನ್ನು ತೆಗೆದುಕೊಂಡು ಆತನಿಗೆ ಮದುಮಗಳನ್ನು ಕೊಟ್ಟು ಮಾಡುವಂತಹ ವಿವಾಹಕ್ಕೆ ಆರ್ಷ ಎಂದು ಕರೆಯುತ್ತಾರೆ. ನಾಲ್ಕನೆಯದು ಧರ್ಮಕ್ಕಾಗಿ ದಂಪತಿಗಳು ಬದ್ಧರಾಗಿದ್ದು ಪ್ರಜೆಗಳೆಲ್ಲರ ಆಶೀರ್ವಾದವನ್ನು ಪಡೆದು ವಿವಾಹವಾಗುವುದಕ್ಕೆ ಪ್ರಾಜಾಪತ್ಯ ಎಂದು ಕರೆಯುತ್ತಾರೆ. ಐದನೆಯದು ಧನ ಪಡೆದು ವಧುವನ್ನು ಕೊಟ್ಟು ವಿವಾಹ ಮಾಡುವುದಕ್ಕೆ ಅಸುರವೆಂದು ಹೆಸರು. ಆರನೆಯದು ಒಬ್ಬರನ್ನೊಬ್ಬರು ಪರಸ್ಪರ ಪ್ರೀತಿಸಿ ಅವರಾಗಿಯೇ ಮಾಡಿಕೊಳ್ಳುವಂತಹ ವಿವಾಹಕ್ಕೆ ಗಾಂಧರ್ವ ವಿವಾಹ ಎಂದು ಹೇಳಲಾಗುತ್ತೆ. ಏಳನೆಯದು ವರನು ಕನ್ಯೆಯನ್ನು ಬಲವಂತವಾಗಿ ವಿವಾಹವಾಗುವುದನ್ನು ರಾಕ್ಷಸ ವಿವಾಹ ಎನ್ನುತ್ತಾರೆ. ಎಂಟನೆಯದು ವಂಚಿಸಿ, ಅಂದರೆ ಮರಳು ಮಾತಿನಿಂದ ಮೋಸದಿಂದ ನಂಬಿಸಿ ವಿವಾಹ ಮಾಡಿಕೊಳ್ಳುವುದಕ್ಕೆ ಪೈಶಾಚಿಕ ವಿವಾಹ ಎಂದು ಹೆಸರು. ಈ ರೀತಿಯಾಗಿ 8 ವಿಧವಾದಂತಹ ವಿವಾಹ ಸಂಬಂಧಗಳನ್ನು ಶಾಸ್ತ್ರಗಳಲ್ಲಿ ನೋಡಬಹುದು. ವಿವಾಹದ ವಿಧಗಳನ್ನು ತಿಳಿದ ಮೇಲೆ ಗೃಹಸ್ಥಾಶ್ರಮದ ಧರ್ಮವನ್ನು ಸಹ ನೀನು ತಿಳಿಯಲೇಬೇಕು. ಇನ್ನು ಗೃಹಸ್ಥಾಶ್ರಮದ ಧರ್ಮವನ್ನು ವಿವರಿಸುತ್ತೇನೆ ಕೇಳು. ಗೃಹಸ್ಥಾಶ್ರಮದ ಧರ್ಮಗಳು: ಉತ್ತಮ ವರ್ತನೆಯಿಂದ ಇಹಪರವನ್ನು ಸಾಧಿಸಬೇಕೆಂದುಕೊಂಡಲ್ಲಿ ಗೃಹಸ್ಥಾಶ್ರಮ ಒಂದೇ ಸರಿಯಾದ ಮಾರ್ಗ. ಪತಿ ಪತ್ನಿಯರು ಪರಸ್ಪರ ಅನುಕೂಲಕರವಾಗಿ ನಡೆದುಕೊಂಡು ಇರುವುದರಲ್ಲೇ ಸಂತೃಪ್ತಿಯನ್ನು ಹೊಂದುವುದು, ದೈವಭಕ್ತಿಯಿಂದ ಭಗವಂತನನ್ನು ಆರಾಧಿಸುವುದು, ಅತಿಥಿ ಸತ್ಕಾರ್ಯವನ್ನು ಮಾಡುವುದು ಮುಂತಾದಂತಹ ಸದ್ಗುಣಗಳಿಂದ ನಡೆದುಕೊಳ್ಳುವವರೇ ಸದ್ಗೃಹಸ್ಥರೆನ್ನಿಸ್ತಾರೆ. ಪ್ರಾತಃ ಕಾಲದಲ್ಲಿ ನಿದ್ರೆಯಿಂದ ಎದ್ದಾಗ ಭಗವಂತನನ್ನು ಸ್ಮರಿಸುತ್ತಾ ಎದ್ದು ಕಾಲಕೃತ್ಯಗಳನ್ನು ಪೂರೈಸಿಕೊಂಡು ಸ್ನಾನ ಮಾಡಿ ಭಗವಂತನ ಪೂಜೆಯನ್ನು ಮಾಡಬೇಕು. ಹಾಗೂ ತನ್ನ ಶಕ್ತ್ಯಾನುಸಾರ ದಾನ ಧರ್ಮಗಳನ್ನು ಮಾಡಿದಲ್ಲಿ ಉತ್ತಮ ಫಲ ಉಂಟಾಗುವುದು. ಆದ್ದರಿಂದ ಪ್ರತಿ ಮನುಷ್ಯನು ಇಹಲೋಕ ಸುಖಗಳನ್ನಷ್ಟೇ ಅಲ್ಲದೆ ಪರಲೋಕವನ್ನು ಕುರಿತು ಆಲೋಚಿಸಬೇಕು. ಇದಿಷ್ಟು ಸದ್ಗೃಹಸ್ಥನ ಲಕ್ಷಣಗಳು. ಹಾಗೆಯೇ ಪತಿವ್ರತ ಲಕ್ಷಣಗಳು ಸಹ ಹೇಳುತ್ತೇನೆ ಕೇಳು. ಪತಿವ್ರತ ಲಕ್ಷಣಗಳು: ಪುರುಷನು ತನಗೆ ಸದ್ಗತಿ ಉಂಟಾಗುವ ಸಲುವಾಗಿ ಅನೇಕ ಶ್ರೇಷ್ಠ ಕೆಲಸಗಳನ್ನು ಮಾಡಿದರೂ ಉತ್ತಮ ಫಲಗಳನ್ನು ಪಡೆಯಲಾರದೆ ಹೋಗ್ತಾ ಇದ್ದಾನೆ. ಹಾಗೆಯೇ ಪ್ರತಿ ಸ್ತ್ರೀ ತನ್ನ ಪತಿಯನ್ನು ದೈವವಾಗಿ ಭಾವಿಸಿ ಮನಃಪೂರ್ವಕವಾಗಿ ಆತನನ್ನು ಆರಾಧಿಸಬೇಕು. ಪತಿಯಲ್ಲಿನ ಒಳ್ಳೆಯ ಗುಣಗಳನ್ನು ಸ್ವೀಕರಿಸಬೇಕೇ ಹೊರತು ಅಂದ ಆಕಾರಗಳನ್ನು ನೋಡಿ ಮರಳಾಗುವುದಲ್ಲ. ಹಾಗೆಯೇ ಪುರುಷರು ಸ್ತ್ರೀಯರ ಅಂದವನ್ನಷ್ಟೇ ನೋಡದೆ ಆಕೆಯ ಶೀಲ ಗುಣಗಳನ್ನು ಗಣನೆಗೆ ತೆಗೆದುಕೊಂಡು ಪ್ರೀತಿಯಿಂದ ಆದರಿಸಬೇಕು. ಈ ರೀತಿಯಾಗಿ ಸ್ತ್ರೀ ಪುರುಷರಿಬ್ಬರೂ ಅನ್ಯೋನ್ಯ ಅನುರಾಗದಿಂದ ಕೂಡಿ ಸಂಸಾರವನ್ನು ಮಾಡಿದ್ದಲ್ಲಿ ಜೀವನವು ಸಂತೋಷದಾಯಕವಾಗಿರುತ್ತದೆ. ಸ್ತ್ರೀಯು ತನ್ನ ಪತಿಯನ್ನು ಹೇಗೆ ಪ್ರೀತಿಯಿಂದ ಸ್ವೀಕರಿಸುತ್ತಾಳೋ ಅಂತೆಯೇ ತನ್ನ ಅತ್ತೆ ಮಾವಂದಿರನ್ನು ಅಷ್ಟೇ ಶ್ರದ್ಧಾಭಕ್ತಿಯಿಂದ ಕಾಣಬೇಕು. ಅದರಿಂದ ಅಂತಹ ಸ್ತ್ರೀಗೆ ಸದ್ಗತಿ ಉಂಟಾಗುತ್ತದೆ. ಪತ್ನಿ ತನ್ನ ಪತಿಯ ಆಲೋಚನೆಗಳಲ್ಲಿ ಮಂತ್ರಿಯಂತೆ ಸಲಹೆಯನ್ನು ಕೊಟ್ಟು ಮನೆಯ ಕಾರ್ಯಗಳಲ್ಲಿ ದಾಸಿಯಂತೆ ನಡೆದುಕೊಳ್ಳಬೇಕು. ತಾಯಿ ತನ್ನ ಮಗನಿಗೆ ಎಷ್ಟು ಅಪ್ಯಾಯತೆಯಿಂದ ಅನ್ನವನ್ನು ಬಡಿಸ್ತಾಳೋ ಅದೇ ರೀತಿಯಾಗಿ ಪತಿಗೆ ಭೋಜನವನ್ನು ಬಡಿಸಬೇಕು. ರೂಪದಲ್ಲಿ ಲಕ್ಷ್ಮಿಯಂತೆಯೂ, ಜ್ಞಾನದಲ್ಲಿ ಸರಸ್ವತಿಯಂತೆಯೂ, ಶಾಂತಿ ಮತ್ತು ಧೈರ್ಯದಲ್ಲಿ ದೇವಿಯಂತೆಯೂ ಇರಬೇಕು. ಈ ರೀತಿಯಾಗಿ ಯಾವ ಸ್ತ್ರೀ ನಡೆದುಕೊಳ್ಳುತ್ತಾಳೋ ಆಕೆಯು ಉತ್ತಮ ಸ್ತ್ರೀ ಎಂದು ಪರಿಗಣಿಸಲ್ಪಡುತ್ತಾಳೆ. ಸ್ತ್ರೀ ಬಹಿಷ್ಠೆಯಾದ 4 ದಿನಗಳು ಯಾವ ಕೆಲಸವನ್ನೂ ಮಾಡಬಾರದು, ಹೆಚ್ಚು ಮಾತನಾಡಬಾರದು, ಯಾರನ್ನೂ ಮುಟ್ಟಿಕೊಳ್ಳಬಾರದು. ಆ 4 ದಿನಗಳು ಸ್ತ್ರೀಯು ವಿಶ್ರಾಂತಿಯನ್ನು ತೆಗೆದುಕೊಳ್ಳಬೇಕು. 5ನೇ ದಿನದ ಮುಂಚಿತವಾಗಿ ತಲೆಗೆ ಸ್ನಾನವನ್ನು ಮಾಡಿ ಮಡಿ ವಸ್ತ್ರವನ್ನು ಧರಿಸಿ ಪತಿಗೆ ನಮಸ್ಕರಿಸಿ ಸೂರ್ಯ ಭಗವಂತನಿಗೆ ನಮಸ್ಕಾರವನ್ನು ಮಾಡಿ ತಮ್ಮ ಇಷ್ಟ ದೇವರನ್ನು ಪೂಜಿಸಬೇಕು. ಯಾವ ಸಮಯದಲ್ಲೂ ಪತಿ ಸೇವಿಸದೆ ತಾನು ಮುಂಚೆ ಸೇವಿಸಬಾರದು. ಹೀಗೆ ಈ ಎಲ್ಲ ವಿಷಯದಲ್ಲೂ ಪತಿವ್ರತೆಗಳಾಗಿರುವಂತಹ ಆ 3 ಕನ್ಯೆಯರನ್ನು ಮೃಗಶೃಂಗನು ವಿವಾಹವಾಗಿ ಸಂತೋಷದಿಂದ ಗೃಹಸ್ಥಾಶ್ರಮವನ್ನು ನಡೆಸುತ್ತಾ ಇದ್ದನು. ಮೃಕಂಡುವಿನ ಜನನ. ಉತ್ತಮ ಗುಣಗಳಿರುವಂತಹ ಕನ್ಯೆಯರನ್ನು ಮದುವೆಯಾಗಿದ್ದೇನೆ ಎಂಬಂತಹ ಸಂತೋಷ ಮೃಗಶೃಂಗನಿಗೆ ಇತ್ತು. ಈ 3 ಸ್ತ್ರೀಯರೊಂದಿಗೆ ಅನ್ಯೋನ್ಯವಾದ ಸುಖ ಸಂಸಾರವನ್ನು ನಡೆಸುತ್ತಾ ಇದ್ದನು. ಹಾಗೆ ಸ್ವಲ್ಪ ಕಾಲದ ನಂತರ ಸುಶೀಲೆಯು ಗರ್ಭಿಣಿಯಾಗಿ ಶುಭ ಲಗ್ನದಲ್ಲಿ ಪುತ್ರನಿಗೆ ಜನ್ಮವನ್ನು ನೀಡಿದಳು. ತನ್ನ ಮಗನು ತನಗಿಂತಲೂ ಸಕಲ ವಿದ್ಯಾ ಪಾರಂಗತನಾಗಿ ಪಾಂಡಿತ್ಯವನ್ನು ಹೊಂದಿದವನಾಗಿರ್ಬೇಕನ್ನುವಂತಹ ಆಸೆಯಿಂದ ಶಾಸ್ತ್ರೋಕ್ತವಾಗಿ ಜಾತಕರ್ಮ ನಾಮಕರಣಗಳನ್ನು ಮಾಡಿ ಮೃಕಂಡ ಎಂಬ ಹೆಸರನ್ನು ನಾಮಕರಣ ಮಾಡಿದನು.
ಮೃಕಂಡನು ದಿನೇ ದಿನೇ ಪ್ರವರ್ಧಮಾನನಾಗಿ ಗುರು ಹಿರಿಯರ ಮೇಲೆ ಅಪಾರ ಗೌರವವನ್ನು ಹೊಂದಿದ್ದನು. ಆತನಿಗೆ 5 ವರ್ಷ ವಯಸ್ಸಾಯಿತು. ಆಗ ಮೃಗಶೃಂಗನು ಮೃಕಂಡುವಿಗೆ ಉಪನಯನವನ್ನು ಮಾಡಿ ವಿದ್ಯಾಭ್ಯಾಸಕ್ಕಾಗಿ ಗುರುಕುಲಕ್ಕೆ ಕಳುಹಿಸಿದನು. ಗುರುಕುಲದಲ್ಲಿ ಗುರುಗಳು ಹೇಳಿಕೊಟ್ಟಂತಹ ಎಲ್ಲ ಶಾಸ್ತ್ರಗಳನ್ನು ಕಲಿಯುತ್ತಾ ಸಕಲ ಲಕ್ಷಣಯುತನಾಗಿ ಗುರುಗಳ ಮನ್ನಣೆಯನ್ನು ಪಡೆದುಕೊಂಡಿದ್ದನು. ಯುಕ್ತ ವಯಸ್ಸಿಗೆ ಬರುವವರೆಗೂ ವ್ಯಾಸಂಗವನ್ನು ಮಾಡಿ ಸಕಲ ವಿದ್ಯಾ ಪಾರಂಗತನೆನಿಸಿಕೊಂಡಿದ್ದನು. ಮೃಕಂಡನು ತನ್ನ ವಿದ್ಯಾಭ್ಯಾಸವನ್ನು ಪೂರೈಸಿಕೊಂಡು ತಂದೆ ತಾಯಿಯ ಬಳಿಗೆ ಬಂದನು. ಸ್ವಲ್ಪ ಕಾಲದ ನಂತರ ಮೃಕಂಡುವಿಗೆ ಮರತ್ವತಿ ಎಂಬ ಕನ್ಯೆಯೊಡನೆ ವಿವಾಹವಾಯಿತು. ಅಂದಿನಿಂದ ಮೃಕಂಡನು ಗೃಹಸ್ಥಾಶ್ರಮವನ್ನು ಸ್ವೀಕರಿಸಿದನು. ಮೃಗಶೃಂಗನ ಇನ್ನಿಬ್ಬರು ಪತ್ನಿಯರಿಗೂ ಸಹ ಮಕ್ಕಳಾಗಿದ್ದು ಅವರಿಗೂ ಸಹ ಮೃಕಂಡುವಿನಂತೆಯೇ ಉತ್ತಮ ವಿದ್ಯಾಭ್ಯಾಸವನ್ನು ಮಾಡಿಸಿ ವಿವಾಹವನ್ನು ಮಾಡಿದ್ದನು. ಮೃಗಶೃಂಗನು ತನ್ನ ಕುಟುಂಬದಲ್ಲಿ ಎಲ್ಲರಿಗೂ ಮಾಘಮಾಸದಲ್ಲಿ ಸ್ನಾನ, ಜಪತಪಾದಿಗಳು, ದಾನ ಧರ್ಮಗಳನ್ನು ಮಾಡುವಂತೆ ಪ್ರೋತ್ಸಾಹಿಸುತ್ತಿದ್ದನು. ಎಲ್ಲರ ಮಾಘ ಮಾಸದ ವ್ರತಾಚರಣೆಯಿಂದಲೇ ಕುಟುಂಬವು ಸುಖವಾಗಿ ನಡೆಯುತ್ತಿದೆ ಎಂಬ ಅಪಾರ ನಂಬಿಕೆ ಮೃಗಶೃಂಗನಿಗೆ ಇತ್ತು. ಕಾಲಾನಂತರ ಮೃಗಶೃಂಗನಿಗೆ ಮೊಮ್ಮಗನೂ ಸಹ ಜನ್ಮ ತಾಳಿದನು. ತನ್ನ ಕುಟುಂಬವು ಶಾಖೋಪಶಾಖೆಯಾಗಿ ಬೆಳೆಯುತ್ತಿರುವುದನ್ನು ಕಂಡು ಸಂತೋಷದಿಂದ ತನಗ್ಯಾವ ಆಸೆಯೂ ಇಲ್ಲ ಎಂದು ಕಾಡಿಗೆ ಹೋಗಿ ಭಗವಂತನನ್ನ ಕುರಿತು ತಪಸ್ಸು ಮಾಡಿ ಶ್ರೀಮನ್ನಾರಾಯಣನ ಕೃಪೆಯಿಂದ ಮೃಗಶೃಂಗನಿಗೆ ವೈಕುಂಠ ಪ್ರಾಪ್ತಿಯಾಯಿತು. ಕೇಳಿದೆಯ ದಿಲೀಪರಾಜ, ಮಾಘಮಾಸದ ಉತ್ತಮ ಫಲದಿಂದ ಮೃಗಶೃಂಗನು ಪುತ್ರ ಪೌತ್ರಾದಿಗಳನ್ನು ಪಡೆದು ಸುಖವಾದ ಜೀವನವನ್ನು ನಡೆಸಿ ಶ್ರೀಮನ್ನಾರಾಯಣನ ಸಾನ್ನಿಧ್ಯಕ್ಕೆ ಸಶರೀರವಾಗಿ ವೈಕುಂಠಕ್ಕೆ ಹೋದನು. ಇನ್ನು ಆತನ ಜ್ಯೇಷ್ಠ ಪುತ್ರನಾದ ಮೃಕಂಡುವಿನ ವೃತ್ತಾಂತವನ್ನು ಹೇಳುತ್ತೇನೆ ಕೇಳು. ದಿಲೀಪ ಮಹಾರಾಜ, ಮೃಗಶೃಂಗನು ಕಾಡಿಗೆ ಹೊರಟು ಹೋದ ಮೇಲೆ ಅಂದಿನಿಂದ ಜ್ಯೇಷ್ಠಪುತ್ರನಾದಂತಹ ಮೃಕಂಡುವು ಇಡೀ ಸಂಸಾರದ ಜವಾಬ್ದಾರಿಯನ್ನು ಹೊತ್ತು ಕುಟುಂಬದಲ್ಲಿ ಯಾವುದೇ ಕುಂದುಕೊರತೆ ಬಾರದಂತೆ ನೋಡಿಕೊಳ್ಳುತ್ತಾ ಇದ್ದನು. ಆದರೂ ಸಹ ಅವನಲ್ಲಿ ಒಂದು ಚಿಂತೆ ಕಾಣುತ್ತಾ ಇತ್ತು. ಅದೇನೆಂದರೆ, ತಾನು ವಿವಾಹವಾಗಿ ಬಹಳ ವರ್ಷಗಳೇ ಕಳೆದರೂ ಸಹ ತನ್ನ ಸಂತಾನವಾಗದಿರೋದನ್ನು ನೆನೆದು ಒಳಗೊಳಗೆ ಕೊರಗುತ್ತಾ ಇದ್ದನು. ಒಂದು ದಿನ ಕಾಶಿ ಪುಣ್ಯಕ್ಷೇತ್ರ ಸದಾಶಿವನ ಪ್ರತ್ಯಕ್ಷ ನಿಲಯ ಅಂತಹ ವಾರಣಾಸಿಯನ್ನು ನೋಡಿದ ಮಾತ್ರಕ್ಕೆ ಸಕಲ ಪಾಪಗಳು ನಿವಾರಣೆಯಾಗುವುದಲ್ಲದೆ ಮನಸ್ಸಿನ ಅಭೀಷ್ಟಗಳು ಸಹ ಈಡೇರುವವು. ಅನೇಕ ಜನ ಕಾಶಿ ವಿಶ್ವನಾಥನ ದರ್ಶನ ಮಾಡಿ ತಮ್ಮೆಲ್ಲ ಕೋರಿಕೆಗಳನ್ನು ಈಡೇರಿಸಿಕೊಂಡಿರುವವರು. ಆದ್ದರಿಂದ ತಾನೂ ಸಹ ಸಂಸಾರ ಸಮೇತ ಕಾಶಿಗೆ ಹೋಗುತ್ತೇನೆ ಎಂದು ನಿರ್ಧಾರವನ್ನು ಮಾಡಿ ಪ್ರಯಾಣಕ್ಕೆ ಬೇಕಾದಂತಹ ಸಕಲ ಸಿದ್ಧತೆಗಳನ್ನು ಮಾಡಿಕೊಂಡು ಹೊರಟನು. ಮಾರ್ಗ ಮಧ್ಯ ಅನೇಕ ಕಾಡು ಪ್ರಾಣಿಗಳು, ಕ್ರಿಮಿಕೀಟಗಳ ತೊಂದರೆಯಿಂದ ಹೇಗೋ ಪಾರಾಗಿ ಕಾಶಿಯ ಪಟ್ಟಣವನ್ನು ಸೇರಿದನು.
ಕಾಶಿ ಪಟ್ಟಣದಲ್ಲಿ ಇರುವಂತಹ ಗಂಗಾ ನದಿಯಲ್ಲಿ ಮೃಕಂಡುವು ಪರಿವಾರ ಸಮೇತನಾಗಿ ಪ್ರಸಿದ್ಧ ಮಣಿಕರ್ಣಿಕಾ ಘಟ್ಟದಲ್ಲಿ ಕಾಲಕೃತ್ಯ ಸ್ನಾನಾದಿಗಳನ್ನು ಪೂರೈಸಿಕೊಂಡು ಕಾಶಿ ವಿಶ್ವನಾಥ ಮಂದಿರಕ್ಕೆ ಹೋದನು. ಆಲಯದೊಳಕ್ಕೆ ಕಾಲಿಡುತ್ತಿದ್ದಂತೆಯೇ ಮೃಕಂಡುವಿಗೆ ಪರಮಾನಂದವಾಯಿತು. ಇಂದಿಗೆ ತನ್ನ ಜನ್ಮ ಸಾರ್ಥಕವಾಯಿತೆಂದು ತಾನು ಕೈಲಾಸದಲ್ಲಿಯೇ ಇರುವಂತೆ ಭಾವಿಸಿ ವಿಶ್ವೇಶ್ವರನನ್ನು ಶ್ರದ್ಧಾ ಭಕ್ತಿಯಿಂದ ಪ್ರಾರ್ಥಿಸಿದನು. ಈ ರೀತಿಯಾಗಿ ಸಕುಟುಂಬ ಸಮೇತನಾಗಿ ಕಾಶಿ ವಿಶ್ವನಾಥನ ದರ್ಶನ ಮಾಡಿ ಅಲ್ಲಿ ಒಂದು ಲಿಂಗವನ್ನು ಪ್ರತಿಷ್ಠಾಪಿಸಿ ಅದಕ್ಕೆ ಮೃಕಂಡೇಶ್ವರ ಮಹಾಲಿಂಗವೆಂದು ನಾಮಕರಣವನ್ನು ಮಾಡಿದನು. ಅದಕ್ಕೆ ಎದುರಾಗಿ ತನ್ನ ಪತ್ನಿಯ ಹೆಸರಲ್ಲಿ ಮತ್ತೊಂದು ಲಿಂಗವನ್ನು ಪ್ರತಿಷ್ಠಾಪಿಸಿದನು. ನಂತರ ಸುಮಾರು 1 ವರ್ಷಗಳ ಕಾಲ ಅಲ್ಲಿಯೇ ನೆಲೆಸಲು ನಿರ್ಧಾರವನ್ನು ಮಾಡಿದನು. ಒಂದು ದಿನ ಮೃಕಂಡುವಿನ ಮೂವರು ಮಾತೆಯರು ಪವಿತ್ರ ಸ್ನಾನವನ್ನು ಮುಗಿಸಿ ವಿಶ್ವೇಶ್ವರನನ್ನು ಪೂಜಿಸುತ್ತಿದ್ದಂತೆಯೇ ಅವರ ಪ್ರಾಣಪಕ್ಷಿ ಹಾರಿ ಹೋಗಿತ್ತು. ಇದರಿಂದ ಮೃಕಂಡುವಿಗೆ ಬಹಳ ಸಂಕಟವಾಗಿತ್ತು. ಆದರೂ ಇದನ್ನು ಯಾರಿಂದಲೂ ತಪ್ಪಿಸಲು ಸಾಧ್ಯವಿಲ್ಲ ಎಂಬ ಸತ್ಯ ಒಂದೆಡೆಯಾದರೆ ವಿಶ್ವನಾಥನನ್ನು ಆರಾಧಿಸುತ್ತಲೇ ತಮ್ಮ ಪ್ರಾಣವನ್ನು ಬಿಟ್ಟರು. ಎಂತಹ ಪುಣ್ಯವತಿಯರು ನನ್ನ ತಾಯಂದಿರು ಅಂತ ನೆನೆದು ಸಕಲ ಶಾಸ್ತ್ರ ವಿಧಿ ವಿಧಾನಗಳೊಂದಿಗೆ ತನ್ನ ತಾಯಂದರಿಗೆ ದಹನ ಸಂಸ್ಕಾರವನ್ನು ಮಾಡಿ ಮಾತೃ ಋಣವನ್ನು ತೀರಿಸಿಕೊಂಡನು. ಮೃಕಂಡುವು ತನ್ನ ಸಂತಾನಕ್ಕಾಗಿ ಪತ್ನಿಯೊಂದಿಗೆ ವಿಶ್ವನಾಥನನ್ನು ಕುರಿತು ತಪಸ್ಸು ಮಾಡಿ ಅನೇಕ ದಾನ ಧರ್ಮಗಳನ್ನು ಮಾಡಿದನು. ಆತನ ತಪಸ್ಸಿಗೆ ಮೆಚ್ಚಿ ಪಾರ್ವತಿ ಪರಮೇಶ್ವರರು ಪ್ರತ್ಯಕ್ಷರಾದರು. ಇದರಿಂದ ಪತಿ ಪತ್ನಿಯರಿಬ್ಬರೂ ಅಮಿತಾನಂದದಿಂದ ಶಿವ ಪಾರ್ವತಿಯರನ್ನ ಸಕಲ ರೀತಿಯಲ್ಲಿ ಸ್ತೋತ್ರದ ಮುಖಾಂತರ ಸ್ತುತಿಸಿದರು. ಇದರಿಂದ ಶಿವ ಪಾರ್ವತಿಯರು, ನಿಮ್ಮ ತಪಸ್ಸಿಗೆ ಮೆಚ್ಚಿದ್ದೇವೆ, ನಿಮ್ಮ ಅಭೀಷ್ಟವು ನೆರವೇರಲಿ, ನಿಮಗೆ ಏನಾಗಬೇಕು ಕೇಳಿ ಎಂದಾಗ ಮೃಕಂಡುವು ನಮಸ್ಕರಿಸುತ್ತಾ, ಮಹಾದೇವ, ಅಮ್ಮ ಅನ್ನಪೂರ್ಣೆ, ಇದೋ ನನ್ನ ನಮಸ್ಕಾರಗಳು. ಜಗತ್ರಕ್ಷಕನೇ, ನಿನ್ನ ದಯೆಯಿಂದ ನನಗೆ ಸಕಲ ಲಕ್ಷಣಗಳುಳ್ಳ ಸುಂದರಳು ಸುಶೀಲೆಯೂ ಆಗಿರುವಂತಹ ಪತ್ನಿ ಲಭಿಸಿದ್ದರಿಂದ ನಿಮ್ಮನ್ನು ಧ್ಯಾನಿಸುತ್ತಾ ಸುಖವಾದ ಜೀವನವನ್ನು ಮಾಡುತ್ತಾ ಇದ್ದೇನೆ. ಆದರೆ ಇಷ್ಟು ವರ್ಷಗಳಾದರೂ ನಮಗೆ ಸಂತಾನವಾಗದೆ ನರಳಿ ಕೃಶವಾಗುತ್ತಿದ್ದೇವೆ. ಸಂತಾನವಿಲ್ಲದೆ ಉತ್ತಮ ಗತಿಗಳು ಸಿಗುವುದಿಲ್ಲವಲ್ಲ. ಆದ್ದರಿಂದ ದಯಮಾಡಿ ನಮಗೆ ಪುತ್ರ ಸಂತಾನವನ್ನು ಅನುಗ್ರಹಿಸು ಎಂದು ಶಿವ ಪಾರ್ವತಿಯರಲ್ಲಿ ಬೇಡಿಕೊಳ್ಳುತ್ತಾನೆ. ಮೃಕಂಡನ ದೀನಾಲಾಪನವನ್ನು ಆಲಿಸಿದಂತಹ ತ್ರಿನೇತ್ರನು, ನಿನ್ನ ಅಭೀಷ್ಟವು ನೆರವೇರುತ್ತದೆ, ಆದರೆ ನಿಯಮ ಒಂದಿದೆ. ಅದೇನೆಂದರೆ ನೀನು ಬದುಕಿರುವವರೆಗೂ ವೈಧವ್ಯದಿಂದ ಇರುವಂತಹ ಮಗಳು ಬೇಕೇ ಅಥವಾ ಅಲ್ಪಾಯುಷಿಯಾದ ಪುತ್ರನು ಬೇಕೇ ಎಂದು ಪ್ರಶ್ನಿಸಿದಾಗ ಮೃಕಂಡುವಿಗೆ ಶಿವನ ಮಾತಿನಿಂದ ಆಶ್ಚರ್ಯವಾಯಿತು, ಹಾಗೆ ಚಿಂತೆಯೂ ಆಯಿತು. ಕ್ಷಣಕಾಲ ತನ್ನ ಮಾತನ್ನು ತಡೆದು, ವಿಶ್ವನಾಥನೇ, ಶಶಿಧರನೇ, ನನ್ನನ್ನು ಪರೀಕ್ಷೆ ಮಾಡಲು ಎಣಿಸಿದೆಯಾ? ನನಗೆ ಜ್ಞಾನೋದಯವಾಯಿತು. ಆದಿ ಅಂತ್ಯಗಳವರೆಗೂ ನಿನ್ನ ಧ್ಯಾನವನ್ನೇ ಮಾಡುತ್ತಾ ನಿನ್ನನ್ನೇ ಸೇವಿಸುತ್ತಿರುವ ನನಗೆ ಏನನ್ನು ಹೇಳಬೇಕು ತೋಚುತ್ತಿಲ್ಲ.
ಆದರೂ ನಿರಂತರ ವೈಧವ್ಯದಿಂದ ಕೊರಗಿ ಕೃಷಿಸುವಂತಹ ಮಗಳಿಗಿಂತ ಅಲ್ಪಾಯುಷಿಯಾದ ಪುತ್ರನನ್ನೇ ಅನುಗ್ರಹಿಸು ಎಂದು ಬೇಡಿಕೊಂಡಾಗ ಶಿವಪಾರ್ವತಿಯರು ಹಾಗೆಯೇ ಆಗಲಿ, ತಥಾಸ್ತು ಎಂದು ಹರಸಿ ತ್ರಿಶೂಲಧಾರಿ ಶಿವನು ಪಾರ್ವತಿ ಸಮೇತನಾಗಿ ಅಂತರ್ಧಾನನಾದನು. ಮುಂದೆ ಪರಮೇಶ್ವರನ ಅನುಗ್ರಹದಿಂದ ಮೃಕಂಡುವಿನ ಪತ್ನಿ ಮರುತ್ವತಿ ಒಂದು ಶುಭ ಲಗ್ನದಲ್ಲಿ ಪುತ್ರನಿಗೆ ಜನ್ಮವನ್ನು ಕೊಟ್ಟಳು. ಮೃಕಂಡುವಿಗೆ ಪುತ್ರ ಸಂತಾನವಾದದ್ದು ಕೇಳಿ ಅನೇಕ ಋಷಿಶ್ರೇಷ್ಠರು ಮಗುವನ್ನು ನೋಡಲು ಬಂದರು. ವ್ಯಾಸ ಮಹರ್ಷಿಗಳು ಕೂಡ ಬಂದು ಆ ಮಗುವಿಗೆ ಜಾತಕರ್ಮವನ್ನು ನೆರವೇರಿಸಿ ಹೊರಟರು. ಓ ದಿಲೀಪ ಮಹಾರಾಜ, ಪರಮ ಪೂಜ್ಯನು ಋಷಿಶ್ರೇಷ್ಠನೂ ಆದ ಮೃಕಂಡುವು ಪರಮೇಶ್ವರನನ್ನ ಮೆಚ್ಚಿಸಿ ಆತನ ದಯೆಗೆ ಪಾತ್ರರಾಗಿ ಪಡೆದ ಪುತ್ರನೇ ಪರಮ ಭಾಗವೋತ್ತಮನಾದಂತಹ ಮಾರ್ಕಂಡೇಯ. ಇತಿ ಪದ್ಮಪುರಾಣೇ ಮಾಘಮಾಸ ಮಹಾತ್ಮೆ ದಶಮೋಧ್ಯಾಯ. ಇವತ್ತಿನ ದಶಮೋಧ್ಯಾಯ ಪಾರಾಯಣ ಎಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಸಮಸ್ತ ಲೋಕ ಸುಖಿನೋ ಭವಂತು.